ಲವಕ್ಕರೆ ಶ್ರೀಮಮ್ಮಾಯಿ ಕಲ್ಲೇರಿ ಪಂಜಿಕುಡಿಯರ್ ಗೊತ್ತು ನಾರಾಯಣ ಪೂಜಾರಿಗೆ ಕುಶಕರೆ ಕಕ್ಕೆಬದ ಬೆಂಗಾಲ್ ಬಾಬು ತನೇಪ ಗೌಡ್ರಿಗೆ ನಾಯರ ಮಲ್ಲರನ ಫೈನಲ್ ಸಾಲೆ. ಲವಕರತ್ತ ಲವಕರತ್ತ ಶ್ರೀಮಮ್ಮಾಯಿ ಕಲ್ಲೇರಿ ಪಂಜಿಕುಡಿಯಲ್ ಗೊತ್ತು ನಾರಾಯಣ ಪೂಜಾರನರ್ಲಿಗೆ ನಾಲ್ನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಂಬಳಕುಟಡೆ ನಾವರ್ದ ಮಲ್ಲ ವಿಭಾಗಡೆ ಒಂದನೇ ಬಹುಮಾನ 11.76 11.88. ಒಂದನೇ ಬಹುಮಾನದ ಶ್ರೀಮಾಮಾಯಿ ಕಲ್ಲೇರಿ ಪಂಜಿಕುಡಿಯಲ್ಲಿ ಗೊತ್ತು ನಾರಾಯಣ ಪೂಜಾರನ ಎಲ್ಲನ ಗಿಡ ಏನಾರು ಕುಂದಬಾರಂದಡಿ ಮಾಸ್ತಿಕಟ್ಟೆ ಸ್ವರೂಪರು. ಕುಶಕರಟ್ ಬತ್ತನ ಕಕ್ಕೆಬಲ ಪೆರಂಗಾಲ್ ಬಾಬು ತನೆಪ್ಪ ಗೌಡರನೆರ್ಲಿಗೆ ನಾಲ್ನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಮಲಕೂಟೋಡು ನಾವರ್ದ ಮಲ್ಲ ವಿಭಾಗಡೆ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಕಕ್ಕೆಬದವ ಪೆರಂಗಾಲ್ ಬಾಬು ತನೆಪ್ಪ ಗೌಡನ ಎರ್ಲನ್ ಗಿಡ ಏನಾರು ಕಕ್ಕೆಬದವ ಪೆರಂಗಾಲ್ ಕೃತಿಕ್ ಗೌಡರ್. ಲವಕರ ನೂಜಿಪ್ಪಾಲಿ ಡಾಕ್ಟರ್ ಪ್ರವೀಣ್ ಹೊಳ್ಳರಿಗೆ ಕುಶಕರ ಮಿಜಾರ್ ಪ್ರಸಾದ ನೆಲೆ ಶಕ್ತಿ ಪ್ರಸಾದ್ ಶೆಟ್ರಿಗೆ ಬಲ್ಲದ ಮಲ್ಲರ ಫೈನಲ್ ಸಾಲೆ. ಕುಶಕರತ್ತ ಕುಶಕರತ್ತ 11.99 12.05. ಕುಶಕರಟ್ ಬತ್ತನ ಬಿಜಾರ್ ಪ್ರಸಾದ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ನೆರ್ಲಿಗೆ ನಾಲ್ನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಮಲಕೂಟೋಡು ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ಮಿಜಾರ್ ಪ್ರಸಾದ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ ಎರ್ಲನ ಗಿಡ ಏನಾರು ಮಿಜಾರ್ ವರ್ಷಪುರ ಶ್ರೀನಿವಾಸ್ ಗೌಡರ್. ಲವಕರಟ್ ಬತ್ತನ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ ನೆರ್ಲೆಗೆ ನಾಲ್ನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಮಲಕೂಟೋಡು ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನೂಜಿಪ್ಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳರ್ನ ಇರ್ಲನ್ ಗಿಡತ್ನಾರು ಬೈಂದೂರು ವಿವೇಕ್ ಪೂಜಾರ್. ಅಲೇ ಲವಕ್ಕರೆ ಬೆಳವಾಯಿ ಪರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬೀಶರ್ ರಡ್ಡ ನಂಬರ್ ದರ್ಲಿಗೆ ಕುಶಕರೆ ಅಮ್ಲಮೊಗರ ಕೊಟ್ಟ ಗೊತ್ತು ಅಗನ ನಿಖಿಲ್ ಕೊಟ್ಟಾರ ಒಂದೇ ನಂಬರ್ ದರ್ಲಿಗೆ ಬಲ್ಲದ ಎಲ್ಲರ ಫೈನಲ್ ಸಾಲ. ಲವಕರತ್ತ ಲವಕರತ್ತ ಬೆಳವಾಯಿ ಪೆರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬೀಶೆಟ್ರ ರಡ್ಡ ನಂಬರ್ ದರ್ಲಿಗೆ ನಾಲ್ನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಂಬಳಕೂಟದ ಬಲದಲ್ಲಿ ವಿಭಾಗಡೆ ಒಂದನೇ ಬಹುಮಾನ.
ಒಂದನೇ ಬಹುಮಾನದ ಬೆಳವಾಯಿ ಪರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ರ್ ಎರಡನೇ ನಂಬರ್ದಲ್ಲಿ ಗಿಡ ಇನಾರು ಮಂಗಲ್ಪಾಡಿ ರಕ್ಷಿತ್ ಶೆಟ್ರ್. ಕುಶಕರಟ್ ಬತ್ತನ ಅಮ್ಲಮೊಗರು ಕೊಟ್ರಗುತ್ತು ಅಗನ ನಿಖಿಲ್ ಕೊಟ್ಟಾರನ ಒಂದಿನ ನಂಬರ್ದಲ್ಲಿಗೆ ನಾಲ್ಕನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಮಲಕೂಟಡ ಬಲ್ಲದ ಎಲ್ಲಿ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಅಮ್ಲಮೊಗರು ಕೊಟ್ರಗುತ್ತು ಅಗನ ನಿಖಿಲ್ ಕೊಟ್ಟಾರನ ಒಂದನೇ ನಂಬರ್ದಲ್ಲಿ ಗಿಡ ಏನಾರು ಮಂದಾರ್ತಿ ಶೀರೂರು ಭರತ್ ನಾಯ್ಕರ್. 12:10, 12:32. ಲವಕರ ನೇರಳಗಟ್ಟ ಕೊಡ್ಲಾಡಿ ಅದ್ವಿನ್ ರವಿರಾಜ್ ಶೆಟ್ರಿಗೆ ಕುಶಕರ ಬೋಳಾರ ತ್ರಿಶಾಲ್ ಕೆ ಪೂಜಾರ್ರಿಗೆ ಅಡ್ಡಪಲ ಇದೆಲ್ಲನ ಫೈನಲ್ ಸ್ಪರ್ಧೆ. ಕುಶಕರತ್ತ ಕುಶಕರತ್ತ ಬೋಳಾರ ತ್ರಿಶಾಲ್ ಕೆ ಪೂಜಾರನರ್ಲೆಗ್ ನಾಲ್ಕನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಮಲ ಕೂಟಡು ಅಡ್ಡಪಲಾಯದ ವಿಭಾಗಡೆ ಒಂದನೇ ಬಹುಮಾನ. 12:45, 13:24. ಒಂದನೇ ಬಹುಮಾನದ ಬೋಳಾರ ತ್ರಿಶಾಲ್ ಕೆ ಪೂಜಾರ ನೆರ್ಲನ್ ಫಲಾಯ್ ಮುಟ್ಟಿನಾರೆ ಭಟ್ಕಳ ಪಾಂಡು. ಲವಕರಟ ಬತ್ತನ ನೆರಳಕಟ್ಟ ಕೊಡ್ಲಾಡಿ ಅದ್ವಿನ್ ರವಿರಾಜ್ ಶೆಟ್ಟರ್ನೆರ್ಲಿಗೆ ನಾಲ್ಕನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಂಬಳ ಕೂಟೋಡು ಅಡ್ಡಪಲಾಯದ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನೇರಳಕಟ್ಟೆ ಕೊಡ್ಲಾಡಿ ಅದ್ವಿನ್ ರವಿರಾಜ್ ಶೆಟ್ಟರ್ ನೆರ್ಲಿನ ಗಿಡ ಇನ್ನಾರು ಉಳ್ಳೂರು ಕಂದಾವರ ಗಣೇಶರು. ಮೊಬೈಲ್ ಲವಕ್ಕರ ಅಡಕಲಗಡ್ಡೆ ಚಂದ್ರಾಸ್ ಕುಲಾಲರ ಒಂದಿನ ನಂಬರ್ ತರಲಿಗೆ ಕುಶಕರ ಪದವ ಕರ್ನಾಟಕ ಪ್ರೇವಿ ಡಿಸೋಜರ್ನರ್ಲಿಗೆ ನಾಯರ್ದ ಎಲ್ಲರ್ಲನ ಫೈನಲ್ ಸ್ಪರ್ಧೆ. ಲವಕರತ್ತ ಲವಕರತ್ತ ಅಡಕಲಕಟ್ಟೆ ಚಂದ್ರಾಸ್ ಕುಲಾಲರ್ನ ಒಂದನೇ ನಂಬರ್ ತರಲಿಕ್ಕೆ ನಾಲ್ಕನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಂಬಳ ಕೂಟೋಡು ನಾಯರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ. 11:37, 12:28. ಫೈನಲ್ದ ಸ್ಪರ್ಧೆ ಭಾರಿ ಅಡ್ಡೆ ಟೈಮಿಂಗ್ಸ್ದ ಸ್ಪರ್ಧೆ. ಖುಷಿ ಆತನ ಚಪ್ಪಾಳೆ ತಟ್ಟಲೆ ಒತ್ತಾಯ ಇರಲ್ಲ ಮಲ್ಪುಜ ಪೂರ ಇರ್ಲಿನ ಸ್ಪರ್ಧೆ ಮುಗೀಡು.